ಇವತ್ತಿನ ಸತ್ಸಂಗದಲ್ಲಿ ದಾನ ಅಂದ್ರೆ ಯಾವುದು, ಯಾರಿಗೆ ದಾನವನ್ನ ಮಾಡಬೇಕು, ನಾವು ಮಾಡ್ತಕ್ಕಂಥ ದಾನ ಸತ್ಪಾತ್ರರಿಗೆ ಮಾಡಿದಾಗ ಮಾತ್ರ ಅದು ಫಲವನ್ನ ಕೊಡುತ್ತೆ. ಸತ್ಪಾತ್ರರಿಗೆ ಕೊಡದೇ ಇರ್ತಕ್ಕಂಥ ದಾನ ಅದು ಫಲವನ್ನ ಕೊಡೋದಿಲ್ಲ. ಅದರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನ ನಾವು ತಿಳ್ಕೊಳ್ಳೋಣ. ತಮಿಳುನಾಡಿನ ಅದ್ವೈತ ಪೀಠದ ಯತಿಗಳನ್ನ ಮೊದಲು ಮಾಡಿಕೊಂಡು ಹಲವಾರು ದೊಡ್ಡ ದೊಡ್ಡ ಜಗದ್ಗುರುಗಳ ಯತಿಗಳ ಕೃಪಾಶೀರ್ವಾದಗಳನ್ನ ಗಳಿಸಿರ್ತಕ್ಕಂಥ ಆ ದಂಪತಿಗಳಿಗೆ 60 ವರ್ಷ ತುಂಬಿರುತ್ತೆ. ಅವರ ಮನೆಯಲ್ಲಿ ಷಷ್ಠಿ ಪೂರ್ತಿ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಫಂಕ್ಷನ್ ಇರುತ್ತೆ. ಇವರು ತಮಿಳುನಾಡಿನ ದಂಪತಿಗಳು, ತಮಿಳುನಾಡಿನಲ್ಲಿ ವಾಸ ಇರ್ತಕ್ಕಂಥವ್ರು. ಷಷ್ಠಿ ಪೂರ್ತಿ ನಡೀತಾ ಇದ್ದಂತ ಸಮಯಕ್ಕೆ ಸುಮಂಗಲಿ ಪೂಜೆಯನ್ನ ಮಾಡ್ಬೇಕಾಗಿರುತ್ತೆ. ಸುಮಂಗಲಿ ಪೂಜೆಗೆ ಎಲ್ಲ ಸಿದ್ಧತೆ ಆಗಿರುತ್ತೆ. ಸುಮಂಗಲಿಯರನ್ನ ಆರತಿಯನ್ನ ಮಾಡಿ ಒಳಗಡೆಗೆ ಕರ್ಕೊಳ್ಳುವಂತ ಸಮಯಕ್ಕೆ ಸರಿಯಾಗಿ ಅವರ ಮನೆಯ ಬಾಗಿಲಿಗೆ ನೋಡ್ಲಿಕ್ಕೆ ಕುರೂಪಿಯಾಗಿರ್ತಕ್ಕಂಥ, ಲಕ್ಷಣ ಅಲ್ಲದ ಸುಲಕ್ಷಣವಾಗಿರ್ತಕ್ಕಂಥ ದೇಹವನ್ನ ಹೊಂದಿರತಕ್ಕಂಥ, ಹರಕು ಸೀರೆಯನ್ನ ಉಟ್ಟಿರ್ತಕ್ಕಂಥ ಒಬ್ಬ ಭಿಕ್ಷುಕಿಯೊಬ್ಬಳು ದಿಢೀರಂತ ಅಲ್ಲಿ ಪ್ರತ್ಯಕ್ಷ ಆಗ್ತಾಳೆ. ಅಂದ್ರೆ ಅಲ್ಲಿ ಬರ್ತಾಳೆ. ಆ ಸಮಯಕ್ಕೆ ಆಕೆ ಬಂದು ಮನೆ ಮುಂದೆ ಹೇಳ್ತಾಳೆ ಮನೆಯ ಯಜಮಾನರನ್ನ, ಅಮ್ಮ ತಾಯಿ, ನನಗೊಂದು ಸೀರೆಯನ್ನ ಕೊಡು ತಾಯಿ, ನನಗೊಂದು ಸೀರೆಯನ್ನ ಕೊಡಮ್ಮ ಅಂತೇಳಿ ಅಂಗಲಾಚಿ ಬೇಡ್ತಾಳೆ. ಆ ಮನೆಯ ಒಡತಿಗೆ ಆಕೆಗೆ ಸೀರೆಯನ್ನ ಕೊಡ್ಬೇಕು ಅಂತ ಅನಿಸುತ್ತೆ. ಆದರೆ ಸುಮಂಗಲಿ ಪೂಜೆ ನಡಿಬೇಕು, ಆಹ್ವಾನಿತರು ಬಂದಿದ್ದಾರೆ, ಇವ್ರಿಗೆ ಆರತಿಯನ್ನ ಮಾಡಿ ಮನೆಯೊಳಗಡೆ ಕರ್ಕೋಬೇಕು. ಆ ಕರ್ಕೊಳ್ಳೋ ಸಮಯಕ್ಕೆ ಈ ಹೆಂಗಸು ಬಂದಿದ್ದಾರೆ, ಈ ಆರತಿಯನ್ನ ಮಾಡಿ ಸುಮಂಗಲಿ ಪೂಜೆ ಆದ್ಮೇಲೆ ಕೊಡುವ, ಅಲ್ಲಿವರೆಗೆ ಇರು, ಸ್ವಲ್ಪ ಕಾಲ ಇರಿ, ಆ ಸುಮಂಗಲಿ ಪೂಜೆ ಆದ್ಮೇಲೆ ನಾನು ನಿಮಗೆ ಕೊಡ್ತೇನೆ, ಸ್ವಲ್ಪ ಹೊತ್ತು ಆದ್ಮೇಲೆ ಬಾ ಅಂತೇಳಿ ಆ ಮನೆಯ ಯಜಮಾನಿ ಆ ಭಿಕ್ಷುಕಿಗೆ ಹೇಳ್ತಾರೆ. ಆದ್ರೂ ಕೂಡ ಆ ಭಿಕ್ಷುಕಿ ಹೇಳ್ತಾರೆ, ನನಗೆ ಕಾಯ್ಲಿಕ್ಕಾಗೋದಿಲ್ಲ, ಸಮಯ ಇಲ್ಲ, ದಯವಿಟ್ಟು ಒಂದ್ ಸೀರೆ ಕೊಟ್ಬಿಡಿ ತಾಯಿ, ಸಾಕು ನನಗೆ, ಇನ್ನೇನು ಬೇಡ, ನಿಮ್ಮ ಮನೆಯ ಊಟ ಬೇಡ, ನಿಮ್ಮ ಮನೆಯ ದುಡ್ಡು ಬೇಡ, ಏನು ಬೇಡ, ನನಗೊಂದು ಹಾಕ್ಲಿಕ್ಕೆ ಹಾಕೊಳ್ಳಿಕ್ಕೆ ನನಗೊಂದು ಜೊತೆ ಒಂದು ಬಟ್ಟೆ ಸೀರೆಯನ್ನ ಕೊಟ್ಬಿಡಿ ತಾಯಿ ಅಂತ ಆಕೆ ಮತ್ತೆ ಮತ್ತೆ ಗೋಗರಿತಾಳೆ. ಆದ್ರೂ ಕೂಡ ಸುಮಂಗಲಿ ಪೂಜೆ ಆಗದೆ ಕೊಡಬಾರದು ಅಂತೇಳಿ ಆಕೆ ಕೊಡೋದಿಲ್ಲ, ಕೊಡ್ಲಿಕ್ಕೆ ನಿರಾಕರಿಸ್ತಾರೆ.
Sumangalipuje ಆಗುತ್ತೆ. Sumangalipuje ಆದ್ಮೇಲೆ ಆ ಮನೆಯ ಒಡತಿ ಮನೆ ಹೊರಗಡೆ ಬಂದು ಆ ಭಿಕ್ಷುಕಿ ಇದ್ದಾರಾ ಅಂತ ನೋಡ್ತಾರೆ. ಆದ್ರೆ ಆ ಭಿಕ್ಷುಕಿ ಅಲ್ಲಿ ಇರೋದಿಲ್ಲ. ಎಲ್ಲಿ ಹುಡುಕಿದ್ರು ಕೂಡ, ಅಕ್ಕಪಕ್ಕ ಎಲ್ಲಿ ಹುಡುಕಿದ್ರು ಕೂಡ, ಅಕ್ಕಪಕ್ಕ ರಸ್ತೆನಲ್ಲಿ ಎಲ್ಲಿ ಹುಡುಕಿದ್ರು ಕೂಡ ಆ ಭಿಕ್ಷುಕಿ ಸಿಗೋದಿಲ್ಲ. ಇದರಿಂದ ಅವರಿಗೆ ಕೊಂಚ ನಿರಾಶೆ ಆಗುತ್ತೆ, ಮನಸ್ಸಲ್ಲಿ ಬೇಜಾರಾಗುತ್ತೆ. ನಾನು ಆಗ್ಲೇ ಕೊಡ್ಬೇಕಾಗಿತ್ತೇನೋ, ಒಂದ್ ರೀತಿ ಪಶ್ಚಾತ್ತಾಪ ಅವರಲ್ಲಿ ಕಾಡುತ್ತೆ. ಅದಾದ್ಮೇಲೆ ಅವ್ರ ಮನೆಯ ಷಷ್ಠಿ ಪೂರ್ತಿ ಕಾರ್ಯಕ್ರಮ ಎಲ್ಲ ಮುಗಿಯುತ್ತೆ. ಅದಾದ್ಮೇಲೆ ಮರ್ತ್ಕೋತಾರೆ ಆ ಘಟನೆಯನ್ನ. ಇದಾದ ಎಷ್ಟೋ ತಿಂಗಳ ನಂತರ ಕರ್ನಾಟಕದ ಜಗದ್ಗುರು ಶೃಂಗೇರಿ ಪೀಠವನ್ನು ಮೊದಲು ಮಾಡಿಕೊಂಡು ಎಲ್ಲ ಪೀಠಗಳನ್ನ ದರ್ಶನವನ್ನ ಮಾಡ್ಲಿಕ್ಕೆ ಆ ದಂಪತಿಗಳು ಬರ್ತಾರೆ. ಎಲ್ಲವನ್ನ ದರ್ಶನವನ್ನ ಮಾಡಿಕೊಂಡು ಕೊನೆಗೆ ನಮ್ಮ Sakharayapattana ದ ವೆಂಕಟಾಚಲ ಅವಧೂತರ ಗುರು ನಿವಾಸಕ್ಕೆ ಬರ್ತಾರೆ ದಂಪತಿಗಳು. ಆ ಗುರು ನಿವಾಸಕ್ಕೆ ದಂಪತಿಗಳು ಬರುವ ಸಮಯಕ್ಕೆ ಯಾವ ಒಬ್ಬ ಹೆಂಗಸು ಭಿಕ್ಷುಕಿ ಸುಮಾರು ತಿಂಗಳ ಹಿಂದೆ ಅವರ ಮನೆಯ ಮುಂದೆ ಸೀರೆಗಾಗಿ ಭಿಕ್ಷೆಯನ್ನ ಬೇಡಿದ್ಲೋ, ಅದೇ ಹೆಂಗಸು ಗುರುಗಳ ಮುಂದೆ ಬಂದು ಸೀರೆ ಕೊಡಿ, ಅವರ ಮನೆ ಮುಂದೆ ಬಂದು ಸೀರೆ ಕೊಡಿ ಅಂತೇಳಿ ಅದೇ ಭಿಕ್ಷುಕಿ ತರವೇ ಅವಳು ಕೇಳೋ ರೀತಿಯಲ್ಲೇ ಗುರುಗಳ ಮನೆ ಮುಂದೆ ಬಂದು ಕೇಳ್ತಾಳಂತೆ. ಆಗ ಗುರು ನಿವಾಸಕ್ಕೆ ಬಂದಂತಹ ಆ ದಂಪತಿಗಳಿಗೆ ತಾವು ಅವತ್ತು ಮಾಡಿದಂತ ತಪ್ಪಿನ ಅರಿವಾಗುತ್ತೆ. ಅಲ್ಲೇ ಇದ್ದಂತ ಗುರುನಾಥರು ಆ ಭಿಕ್ಷುಕಿಯನ್ನ ಮನೆಯೊಳಗಡೆ ಕರ್ಕೊಂಡು ಕೂರ್ಸಿ ಆಕೆಗೆ ಕುಡಿಲಿಕ್ಕೆ ಹಾಲನ್ನ, ಹೊದ್ಕೊಳ್ಳಿಕ್ಕೆ ವಸ್ತ್ರವನ್ನ ನೀಡಿ ಆಕೆಗೆ ಒಂದು ಸೀರೆಯನ್ನ ಆ ದಂಪತಿಗಳ ಕೈಯಲ್ಲಿ ಕೊಡಿಸ್ತಾರೆ. ದಂಪತಿಗಳಂತೂ ಗುರುಗಳಿಗೇನು ಹೇಳೋದಿಲ್ಲ, ಗುರುಗಳು ಏನನ್ನು ಕೇಳೋದಿಲ್ಲ, ಕೇವಲ ಮೌನ ಅಷ್ಟೇಯ. ದಂಪತಿಗಳು ಬಂದ್ರು ಬಾಗ್ಲತ್ರಕ್ಕೆ, ಆಕೆಯೂ ಕೂಡ ಭಿಕ್ಷುಕಿಯೂ ಕೂಡ ಬಾಗ್ಲತ್ರ ಬಂದ್ಲು. ಬಂದಾಗ ಭಿಕ್ಷುಕಿಯನ್ನ ಒಳಗಡೆ ಕರ್ಕೊಂಡ್ರು. ಆ ದಂಪತಿಗಳ ಕೈಯಲ್ಲೇ ಸೀರೆಯನ್ನ ಕೊಡ್ಸುದ್ರಂತೆ ಗುರುಗಳು. ಕೊಡ್ಸಿ ಗುರುಗಳು ಹೇಳ್ತಾರಂತೆ, ಈ ಭಿಕ್ಷುಕಿಗೆ ಸೀರೆಯನ್ನ ಕೊಡ್ಸಿ ತಪ್ಪು ಸರಿಯಾಯ್ತಲ್ಲ ಈಗ, ಅವತ್ತು ಮಾಡಿರುವಂತ ತಪ್ಪು ಸರಿಯಾಯ್ತಲ್ಲ ಈಗ ಅಂತ ಮುಗುಳ್ನಗ್ತಾರಂತೆ ಗುರುಗಳು. ಆಗ ಆ ದಂಪತಿಗಳು ಮನಸ್ಸಲ್ಲೇ ಅನ್ಕೋತಾರಂತೆ, ನಾವುಗಳು ಏನೇ ತಪ್ಪು ಮಾಡಿದ್ರು ಕೂಡ ನಮ್ಮನ್ನ ತಿದ್ದಿ ಕಾಯ್ತಕ್ಕಂತ ಗುರು ಕರುಣೆ ಎನ್ನುವಂಥದ್ದು ಅಪಾರ ಅಲ್ವಾ, ಗುರುಗಳು ಎಲ್ಲವನ್ನ ನೋಡ್ತಾ ಇರ್ತಾರಲ್ವಾ ಅಂತ ಮನಸ್ಸಲ್ಲೇ ವಂದಿಸ್ತಾರಂತೆ. ಕೂಡಲೇ ಗುರುಗಳು ಗುರುನಾಥ್ರ ಹೇಳ್ತಾರಂತೆ, ನೋಡ್ರಯ್ಯ, ಕೆಲವರು ಮನೆಯಲ್ಲಿ 25 ಸೀರೆ ಇರುತ್ತೆ, ಆದ್ರೂ ಕೂಡ 25 ಸೀರೆ ಇರೋರನ್ನೇ ನಮ್ಮ ಜನ ಏನ್ ಮಾಡ್ತಾರೆ, ಅವರನ್ನೇ ಮತ್ತೆ ಮತ್ತೆ ಕರೆದು ಸೀರೆ ಕೊಡ್ತೇವೆ, ಸೀರೆ ನೀಡ್ತೇವೆ. ಆದ್ರೆ ಅರಕು ಸೀರೆಗೂ ಕೂಡ ಗತಿ ಇರದವರು ನಮ್ಮ ಬಳಿ ಬಂದು ಸೀರೆಯನ್ನ ಕೊಡಿ ಅಂತ ಬೇಡಿದ್ರು ಕೂಡ ನಮ್ಗೆ ಕೊಡೋ ಮನ್ಸಾಗೋದಿಲ್ವಾ ಅಲ್ವೇ ಅಂತೇಳಿ ಪ್ರಶ್ನೆ ಮಾಡ್ತಾರಂತೆ. ಈ ಘಟನೆಯನ್ನ ತಿಳಿಸಿ, ಹೀಗೆ ಒಂದು ಘಟನೆಯಲ್ಲಿ ನಮ್ಮ ತಪ್ಪನ್ನ ತಿದ್ದಿ ಜೊತೆ ಜೊತೆಗೆ ಸಮತ್ವ ಭಾವವನ್ನ, ಸುಮಂಗಲಿ ಪೂಜೆ ಅಂದ್ರೆ ಏನು, ನಿಜವಾಗಿರ್ತಕ್ಕಂಥ ಸುಮಂಗಲಿ ಪೂಜೆ ಅಂದ್ರೆ ಏನು ಅಂತೇಳಿ ಅರ್ಥಪೂರ್ಣವಾಗಿರ್ತಕ್ಕಂಥ ವಿಧಾನವನ್ನ ತಿಳಿಸಿಕೊಟ್ಟು ನಾವು ಮಾಡಿರ್ತಕ್ಕಂಥ ತಪ್ಪನ್ನ ನಮಗೆ ತಿಳಿಸಿ ಮುಂದೆ ಮಾಡದಂತೆ ಎಚ್ಚರಿಕೆ ಕೊಡುವಂತ ಆ ನಮ್ಮ ಗುರುವಿಗೆ ನಾವೇನನ್ನ ಕೊಡ್ಲಿಕ್ಕೆ ಸಾಧ್ಯ ಅಲ್ವೇ? ಹಂಗಾಗಿ ನಿಜವಾಗಿರ್ತಕ್ಕಂಥ ದಾನ ಅಂದ್ರೆ ಎಲ್ಲ ಇರ್ತಕ್ಕಂಥವರಿಗೆ ದಾನ ಮಾಡ್ತಕ್ಕಂಥದ್ದಲ್ಲ, ಏನು ಇಲ್ಲದೆ ಇರ್ತಕ್ಕಂಥವರಿಗೆ ದಾನವನ್ನ ಮಾಡ್ಬೇಕು. ಯಾರಿಗೆ ಯಾವುದರ ಅಪೇಕ್ಷೆ ಇರುತ್ತೆ, ಅವಶ್ಯಕತೆ ಇರುತ್ತೆ, ಅವ್ರಿಗೆ ನಾವು ದಾನವನ್ನ ಮಾಡ್ಬೇಕು. ಊಟ ಮಾಡಿರ್ತಾನೆ, ಅವನಿಗೆ ನಾವು ಊಟವನ್ನ ಕೊಟ್ರೆ ಅದು ದಾನ ಆಗೋದಿಲ್ಲ. ಆಲ್ರೆಡಿ ಬಟ್ಟೆಯನ್ನ ಹಾಕೊಂಡಿರ್ತಾನೆ, ಅವನಿಗೆ ನಾವು ದಾನ ಮಾಡಿದ್ರೆ ಅದು ದಾನ ಆಗೋದಿಲ್ಲ. ಯಾರಿಗೆ ಯಾವುದರ ಅವಶ್ಯಕತೆ ಇರುತ್ತೆ ಅದರ ದಾನವನ್ನ ನಾವು ಮಾಡಬೇಕಾಗತ್ತೆ. ಸತ್ಪಾತ್ರರಿಗೆ ಮಾಡ್ತಕ್ಕಂಥ ದಾನ ಮಾತ್ರ ಫಲವನ್ನ ಕೊಡುತ್ತೆ. ಸತ್ಪಾತ್ರರಿಗೆ ಅಲ್ಲದೆ ಇರ್ತಕ್ಕಂಥವರಿಗೆ ದಾನವನ್ನ ಮಾಡಿದ್ರೆ ಫಲವನ್ನ ಕೊಡೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.